ಶ್ರೀಮತೇ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನಿಯೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರಮಧ್ಯಮಾಂ ಲಕ್ಷ್ಮೀವಲ್ಲಭಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾಗವತ ಕುಲಕೋಟಿಗೆ ಅಡಿಗೆ ನುಡಿಯ ಅನಂತಾನಂತ ನಮಸ್ಕಾರಗಳು. ತಿರುಪ್ಪಾವೈಯು ಶ್ರೀರಾಮಾಯಣವು ಎನ್ನುವ ಶೀರ್ಷಿಕೆಯಡಿಯಲ್ಲಿ ಇಂದು ಆರನೇ ಪಾಶುರಕ್ಕೆ ಸೇರಿದಂತೆ ಒಂದಿಷ್ಟು ವಿಶೇಷಾರ್ಥಗಳನ್ನು ನಿಮ್ಮೊಂದಿಗೆ ಕೂಡಿ ಅನುಭವಿಸಲು ನಿಮಗೆಲ್ಲರಿಗೂ ಹೃದಯಪೂರ್ವಕ ಸ್ವಾಗತವನ್ನು ಕೋರುತ್ತಿದ್ದೇನೆ. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. Pullum சிலம்பின காண் புள்ளரையன் கோயிலில் வெள்ளை விழிசங்கின் பேரரவம் கேட்டிலையோ பிள்ளாய் எழுந்திராய் பேமுலை நஞ்சுண்டு கள்ளச்சகடம் கலக்களிய காலோச்சி வெள்ளத்தரவில் துயிலமர்ந்த வித்தினை உள்ளத்து கொண்டு முனிவர்களும் யோகிகளும் மெல்ல எழுந்து ஹரி என்ற பேரரவம் உள்ளம் புகுர்ந்து குளிர்ந்தேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಅಕ್ಕ ಏಳೇಳಮ್ಮ ಪಕ್ಷಿಗಳು ಕೂಗಿದವು, ಅಕೋ ಕೇಳವು ಶಂಖನಾದ ಬರಸಾಲಯದ ಹಕ್ಕೆ ಹೆಕ್ಕಳೆಯ ಪೂತನೆಯ ಮೊಲೆಯ ನಂಜನುಂಡು ಶಕಟವಂಚಕನ ಕೊಂದ ಉಕ್ಕುದರೆಯುದದೆಯೊಳು ಶೇಷತಲ್ಪದಿ ಮಲಗಿ ಸೊಕ್ಕು ನಿದ್ದೆಯ ನಟಿಪನನ್ನು ಮನಮಂದಿರದಿ ಅಕ್ಕರೊಳು ಪೂಜಿಸುವ ಮುನಿಗಳೆಚ್ಚೊತ್ತರವ ಹರಿನಾಮ ಕೇಳೇ ಸಿದ್ಧಿ. ಹಿಂದಿನ ಪಾಶುರದಲ್ಲಿ ನಾವು ಕಂಡಂತೆ ವ್ರತಾನುಷ್ಠಾನಕ್ಕೆ ಸಿದ್ಧತೆ ಮಾಡಿಕೊಳ್ಳಲು ನಿರ್ಧರಿಸಿ ಅತಿ ಮುಂಜಾನೆ ಎದ್ದು ಬರುವೆವು ಎಂದು ಗೋದೆಗೆ ತಿಳಿಸಿ ತಮ್ಮ ತಮ್ಮ ಮನೆಗಳಿಗೆ ನಿದ್ರಿಸಲು ಹೋದರು ಗೋಪಿಯರು. ಈ ಪಾಶುರದಿಂದ ಆರಂಭಿಸಿ ಮುಂಬರುವ ಹತ್ತು ಪಾಶುರಗಳಲ್ಲಿ ಹತ್ತು ಗೋಪಿಯರನ್ನು ಎಬ್ಬಿಸುತ್ತಾಳೆ ಗೋದೆ. ಹಿಂದೆ ಅವತಾರಿಕೆ ಸಂಚಿಕೆಯಲ್ಲಿ ತಿಳಿಸಿದಂತೆ ಹತ್ತು ಗೋಪಿಯರನ್ನು ಎಬ್ಬಿಸುವುದು ಗೋಕುಲದ ಅಷ್ಟೂ ಗೋಪಿಯರನ್ನು ಎಬ್ಬಿಸಿದ್ದಕ್ಕೆ ಉಪಲಕ್ಷಣ ಎಂಬ ಪೂರ್ವಾಚಾರ್ಯರ ಮಾತುಗಳನ್ನು ಮತ್ತೊಮ್ಮೆ ನಿಮ್ಮ ಗಮನಕ್ಕೆ ತರುತ್ತಿದ್ದೇನೆ. ಈಗ ಇನ್ನೊಂದು ಸಂದೇಹ, ಅದೇಕೆ ಗೋಪಿಯರನ್ನು ಎಬ್ಬಿಸಬೇಕು? ಅವರಿಗೆ ಬೇಕೆಂದರೆ ಅವರೇ ಎದ್ದು ಬರಲಿ ಎಂದು ತಾನು ಮಾತ್ರವೇ ಹೋಗಿ ನೀರಾಡಿ ವ್ರತಾನುಷ್ಠಾನ ಮಾಡಬಹುದಿತ್ತಲ್ಲವೇ ಎಂದು. ಏಕಸ್ವಾದೋನ ಭುಂಜೀತ, ಅದಾಗಿ ರಸವತ್ತಾದ ಪದಾರ್ಥವನ್ನು ಒಬ್ಬನೇ ಏಕಾಂಗಿಯಾಗಿ ಅನುಭವಿಸಬಾರದು. ಭಗವಂತನಂತಹ ರಸಮಯವಾದ ತತ್ವ ಇನ್ನೊಂದಿಲ್ಲ. ಕನಿಯೆಂಗೋ ಪಾಲೆಂಗೋ ಎನ್ನುತ್ತಾರೆ ಆಳ್ವಾರರು. ಹಾಗಾಗಿ ಎಲ್ಲರನ್ನೂ ಎಬ್ಬಿಸಿ ಎಲ್ಲರೊಡಗೂಡಿ ಕೃಷ್ಣ ಎನ್ನುವ ರಸವತ್ತಾದ ಫಲಾಮೃತವನ್ನು ಅನುಭವಿಸುವ ಇಚ್ಛೆಯಿಂದ ಎಲ್ಲರನ್ನೂ ಎಬ್ಬಿಸುತ್ತಾಳೆ ಗೋದೆ.
ಅದು ಮಾತ್ರವಲ್ಲದೆ ವೇದಂ ವಲ್ಲಾರ್ಹಳೈಕೊಂಡು ವಿನ್ನೋರ್ ಪೆರುಮಾನ್ ತಿರುಪ್ಪಾದಂ ಪಣಿಂದು ಎನ್ನುವಂತೆ ಭಾಗವತರನ್ನು ಮುಂದಿಟ್ಟುಕೊಂಡೇ ಭಗವಂತನನ್ನು ಅನುಭವಿಸಬೇಕೇ ವಿನಃ ಒಬ್ಬರೇ ಅನುಭವಿಸುವುದು ತರವಲ್ಲ. ಇಲ್ಲಿ ಮಲಗಿರುವವರಿಗೂ ಎಬ್ಬಿಸುವವರಿಗೂ ಕೃಷ್ಣ ಪ್ರೀತಿಯಲ್ಲಿ ಯಾವ ವ್ಯತ್ಯಾಸವೂ ಇಲ್ಲ. ತಮ್ಮ ರಕ್ಷಣಾ ಭಾರವನ್ನು ಭಗವಂತನಿಗೆ ಸಮರ್ಪಿಸಿದ ನಂತರ ತಾವು ಮಾಡುವುದೇನಿದೆ? ನಾವು ವ್ರತಾನುಷ್ಠಾನ ಮಾಡುವುದು ನಮ್ಮ ಸ್ವರೂಪಕ್ಕೆ ವಿರೋಧವಾದೀತು ಎಂದು ಬಗೆದು ಮಲಗಿರುವವರು ಕೆಲವರು. ಭಗವದನುಭವ ರಸವು ಹೃದಯಕ್ಕೆ ಸೋಕಿ ಮಲಗಲೂ ಸಾಧ್ಯವಾಗದೆ ಕೃಷ್ಣನನ್ನು ತಕ್ಷಣವೇ ಪಡೆಯಬೇಕೆಂದು ಮುಂಚಿತವೇ ಎದ್ದ ಕೆಲವರು. ಇವರೊಡಗೂಡಿ ಗೋದೆಯು ಮಲಗಿರುವ ಗೋಪಿಯರನ್ನು ಎಬ್ಬಿಸಲು ಹೊರಟಿದ್ದಾಳೆ. ಒಂದೊಂದು ಪಾಶುರದಲ್ಲೂ ಹಗಲು ಮೂಡಿತು ಎಂಬುದಕ್ಕೆ ಗುರುತುಗಳನ್ನು ಹೇಳಿ ಕೃಷ್ಣನ ಗುಣಚೇಷ್ಟಿತಗಳನ್ನು ತಿಳಿಸಿ ಮಲಗಿರುವ ಒಬ್ಬೊಬ್ಬ ಗೋಪಿಯನ್ನು ಎಬ್ಬಿಸುತ್ತಾರೆ. Pullum ಶಿಲಂಬಿನ ಕಾಣ್, ಎಲ್ಲರಿಗಿಂತ ಮುಂಚಿತವಾಗಿಯೇ ಎದ್ದು ನಿಮ್ಮನ್ನೆಲ್ಲ ಎಬ್ಬಿಸುತ್ತೇನೆ ಎಂದು ಹೇಳಿ ಹೀಗೆ ಮಲಗಿರುವುದು ತರವೇ ಎಂದು ಗೋಪಿಯರು ಕೇಳಿದ್ದಕ್ಕೆ, ಹೌದೇ, ಆಗಲೇ ಬೆಳಗಾಯಿತೆ ಎಂದು ಮಲಗಿದ್ದ ಗೋಪಿಕೆ ಮರುಪ್ರಶ್ನೆ ಮಾಡುತ್ತಾಳೆ. ಈ ಪ್ರಶ್ನೆಗೆ ಉತ್ತರವಾಗಿ Pullum ಶಿಲಂಬಿನ ಕಾಣ್ ಎನ್ನುತ್ತಾರೆ. ಬೆಳಗಾಗಿದ್ದರಿಂದಲೇ ಪಕ್ಷಿಗಳು ತಮ್ಮ ಗೂಡುಗಳನ್ನು ಬಿಟ್ಟು ಆಹಾರಕ್ಕಾಗಿ ಹುಡುಕಲು ಹೊರಟು ಚಿಲಿಪಿಲಿ ಎಂದು ಶಬ್ದ ಮಾಡುತ್ತಿವೆಯಲ್ಲ, ಆ ಶಬ್ದವು ನಿನ್ನ ಕಿವಿಗೆ ಬೀಳಲಿಲ್ಲವೇ ಎಂದು ಕೇಳುತ್ತಾರೆ. ಅದಕ್ಕೆ ಮಲಗಿದ್ದವಳು, ಆಹಾ, ನೀವುಗಳು ಅವುಗಳನ್ನು ಮಲಗಲು ಬಿಡದೆ ಎಬ್ಬಿಸಿ ಹೊರಡಿಸಿದ್ದೀರಿ, ಹಾಗಾಗಿಯೇ ಅವು ಬೇರೆ ವಿಧಿಯಿಲ್ಲದೆ ಎದ್ದು ಹೊರಟಿವೆ. ಇದು ಬೆಳಗಾಯಿತು ಎನ್ನುವುದಕ್ಕೆ ಗುರುತು ಹೇಗಾದೀತು ಎನ್ನುತ್ತಾಳೆ. ಅದಕ್ಕೆ ಪ್ರತ್ಯುತ್ತರವಾಗಿ ಪುಳ್ಳರೈಯನ್ ಕೋಯಿಲಿಲ್ ಎನ್ನುತ್ತಾಳೆ ಗೋದೆ. ಪುಳ್ಳರಯನು, ಪುಳ್ ಎಂದರೆ ಪಕ್ಷಿ, ಅಂದರೆ ಗರುಡ. ಪುಳ್ಳರಯನ್ ಎಂದರೆ ಗರುಡಗಮನ ನಮ್ಮ ಪುರಂದರ ವಿಠಲ ಎನ್ನುವ ದಾಸರವಾಣಿಯಂತೆ ಗರುಡನ ಗರುಡನನ್ನು ವಾಹನವನ್ನಾಗಿಸಿಕೊಂಡಿರುವವನು, ಅದಾಗಿ ಶ್ರೀಹರಿ ಮಹಾವಿಷ್ಣು. ಶ್ರೀಹರಿಯ ಗುಡಿ ಎಂದು ನೇರವಾಗಿ ಹೇಳುವ ಬದಲು ಪುಳ್ಳರೈಯನ್ ಕೋಯಿಲ್ ಎಂದೇಕೆ ನುಡಿದರು ಎಂದರೆ, ಶ್ರೀರಾಮಾಯಣದ ಸುಂದರಕಾಂಡದ ಪ್ರಕರಣವೊಂದನ್ನು ಉದಾಹರಿಸುತ್ತಾರೆ ನಮ್ಮ ಪೂರ್ವಾಚಾರ್ಯರು. ಶ್ರೀ ರಾಮಾಯಣದ ಸುಂದರಕಾಂಡದಲ್ಲಿ ಸೀತೆಯು ಹನುಮಂತನನ್ನು ಕುರಿತು ಈ ರೀತಿ ಹೇಳುತ್ತಾಳೆ. ನೂನಂ ಸಕಾಲೋ ಮೃಗರೂಪಧಾರಿ ಮಾಮಲ್ಪಭಾಗ್ಯಾಂ ಲುಲುಭೆ ತದಾನೀಂ ಯಾತ್ರಾರ್ಯಪುತ್ರಂ ವಿಸಸರ್ಜ ಮೂಢ ರಾಮಾನುಜಂ ಲಕ್ಷ್ಮಣಪೂರ್ವಜಂ ಚ.
ನಾನು ಅಲ್ಪವಾದ ಮೃಗದ ಆಸೆಗೆ ಮರುಳಾಗಿ ನಿಜವಾದ ಐಶ್ವರ್ಯವಾದ ಲಕ್ಷ್ಮಣನ ಪೂರ್ವಜನನ್ನು ನನ್ನಿಂದ ದೂರ ಮಾಡಿಕೊಂಡೆ ಎಂದು ಸೀತೆ ಶ್ರೀರಾಮ ಎಂದು ನೇರವಾಗಿ ಹೇಳದೆ ಲಕ್ಷ್ಮಣನ ಪೂರ್ವಜ ಎಂದು ರಾಮನನ್ನು ಸಂಬೋಧಿಸುತ್ತಾಳೆ. ಭಗವಂತನಿಗೆ ತನ್ನ ಹೆಸರಿನೊಂದಿಗೆ ಆಶ್ರಿತರ ಹೆಸರನ್ನು ಸೇರಿಸಿ ಹೇಳಿದಾಗ ಅತ್ಯಂತ ಸಂತೋಷ ಉಂಟಾಗುವುದು. ಹಾಗಾಗಿಯೇ ಪುಳ್ಳರಯ್ಯನ್ ಎಂದು ಗರುಡಗಮನನ ಹೆಸರನ್ನು ಹೇಳುತ್ತಿದ್ದಾಳೆ ಗೋದೆ. ಬೆಳ್ಳೈ ವಿಳಿಶಂಗಿನ್ ಪೇರರವಂ ಗೇಟಿಲೆಯೋ. ಆ ಶ್ರೀಹರಿಯ ಗುಡಿಯಲ್ಲಿ ಮೊಳಗುತ್ತಿರುವ ಶ್ವೇತವರ್ಣದ ಶಂಖವು ಪಾಂಚಜನ್ಯಕ್ಕಿಂತಲೂ ಮಿಗಿಲಾಗಿ ಮಾಡುತ್ತಿರುವ ಮಹಾನಾದವು ನಿನ್ನ ಕಿವಿಗೆ ಬೀಳಲಿಲ್ಲವೇ ಎಂದು ಕೇಳಿದಾಗ ಮಲಗಿರುವವಳಿಗೆ ಏನೂ ಹೇಳಲು ತೋಚದೆ ನಿರುತ್ತರಳಾದಾಗ ಪಿಳ್ಳಾಯ್ ಎಳುಂದಿರಾಯ್. ಪಿಳ್ಳಾಯ್ ಎಂದರೆ ಪುಟ್ಟ ಮಗು. ಭಗವದ್ ವಿಷಯದಲ್ಲಿ ಈಗಷ್ಟೇ ಕಣ್ಣು ಬಿಟ್ಟಿರುವ ಪುಟ್ಟ ಮಗುವಿನಂತೆ ಮುಗ್ಧೆಯಾಗಿರುವವಳೇ, ನಿನಗಿನ್ನೂ ಅನುಭವವು ಸಾಲದು. ಪೇಯ್ಮುಲೆ ನಂಜುಂಡು. ಶ್ರೀಕೃಷ್ಣನನ್ನು ಕೊಲ್ಲುವುದಕ್ಕಾಗಿ ಪೂತನಿಯು ತಾಯಿಯ ವೇಷದಲ್ಲಿ ಬಂದು ತನ್ನ ವಿಷಮಯ ಸ್ತನ್ಯಪಾನವನ್ನು ಮಾಡಿಸಿದಳು. ಇದನ್ನು ಬಲ್ಲವನಾದ ಶ್ರೀಕೃಷ್ಣನು ಆ ಸ್ತನ್ಯವನ್ನು ಪ್ರಾಣಸಹಿತ ಹೀರಿಬಿಟ್ಟ. ಒಡನೆಯೇ ಆರ್ಭಟ ಮಾಡಿಕೊಂಡು ಚೀತ್ಕರಿಸಿ ಅವಳು ಸತ್ತು ಬಿದ್ದಳು. ಹೀಗೆ ಅವಳ ದೇಹವೇ ಅವಳ ಪಾಪದಿಂದ ನಾಶವಾಗಿ ಭಗವಂತನಿಗೆ ಅರ್ಪಿತವಾಯಿತು. ಕಳ್ಳಚ್ಚಗಳಂ ಕಳಕ್ಕಳಿಯ ಕಾಲೋಚ್ಚಿ. ಮುಂದೆ ವಂಚಕನಾಗಿ ಗಾಡಿಯ ರೂಪದಲ್ಲಿ ಬಂದ ಶಕಟಾಸುರನನ್ನು ಶ್ರೀಕೃಷ್ಣನು ತನ್ನ ಕಾಲಿನಿಂದ ಒದ್ದು ಕಟ್ಟುಗಳನ್ನೆಲ್ಲ ನಾಶವಾಗುವ ಹಾಗೆ ಸಂಹಾರ ಮಾಡಿದ. ಬೆಳ್ಳತ್ತರವಿಲ್ ತುಯಿಲಮರ್ದ ವಿತ್ತಿನೈ. ಆ ಕೃಷ್ಣನೇ ಬೆಳ್ಳಗಿರುವ ಆದಿಶೇಷನ ಮೇಲೆ ಯೋಗನಿದ್ರೆಯಲ್ಲಿರುವ ಸಮಸ್ತ ಜೀವಿಗಳಿಗೂ ಬೀಜಸ್ವರೂಪನಾಗಿ ಮೂಲ ಕಾರಣನೆನಿಸಿರುವ ಶ್ರೀಮನ್ನಾರಾಯಣ. ಉಳ್ಳತ್ತುಕೊಂಡು ಮುನಿವರ್കളും ಯೋಗಿകളും ಮೆಲ್ಲ ಎಳುಂದು ಅರಿಯನ್ನ ಪೇರರವಂ. ಅಂತಹ ಶ್ರೀಮನ್ನಾರಾಯಣನ ನಾಮಗಳನ್ನೇ ಮುನಿಗಳು ಯೋಗಿಗಳು ಧ್ಯಾನಿಸಿ ಸಂಕೀರ್ತನೆ ಮಾಡುತ್ತಾ ಹರಿಹಿ ಹರಿಹಿ ಎನ್ನುವ ಘೋಷವು ನಮ್ಮ ಹೃದಯವನ್ನು ಪ್ರವೇಶಿಸಿ ಮನಸ್ಸಿಗೆ ಆನಂದವನ್ನುಂಟು ಮಾಡಿ ನಮ್ಮನ್ನು ಎಚ್ಚರಿಸಿತು. ಹರಿರ್ಹರತಿ ಪಾಪಾನಿ ಎನ್ನುವಂತೆ ಹರಿನಾಮ ಸ್ಮರಣೆ ಎಲ್ಲ ಪಾಪಗಳನ್ನು ನಾಶ ಮಾಡಿಬಿಡುತ್ತದೆ. ಉಳ್ಳಂಪುಗಂದು ಕುಳಿರ್ಂದೇಲೋರೆಂಬಾವಾಯ್. ಆದರೆ ಅಂತಹ ಹರಿನಾಮ ಘೋಷವು ನಿನ್ನ ಹೃದಯವನ್ನು ಹೊಕ್ಕು ನಿನಗೆ ತಂಪನ್ನು ಉಂಟು ಮಾಡಿರುವಾಗ ಅದನ್ನು ಕೇಳಿಯೂ ನೀನಿನ್ನೂ ಮಲಗಿರುವೆಯಲ್ಲ. ಪಿಳ್ಳಾಯ್, ಮುಗ್ಧೆಯೇ, ಈ ಕೂಡಲೇ ನೀನೂ ಎದ್ದು ಬಾ ಎಂದು ಇವರು ಹೇಳಲು ಹೀಗೆ ಕರೆದೊಡನೆ ಇನ್ನೂ ಮಲಗಿರಲು ಸಾಧ್ಯವಾಗದೆ ತಕ್ಷಣವೇ ಎದ್ದು ಬಂದು ಇವರ ಜೊತೆಗೂಡುತ್ತಾಳೆ ಆ ಗೋಪಿಕೆ.
ವಿಶೇಷಾರ್ಥ: ಪೂತನಿಯ ವಿಷವನ್ನು ಹೀರಿದಂತೆ ಈ ಸಂಸಾರ ಬಂಧನದಲ್ಲಿ ಬಿದ್ದು ನಲಗುತ್ತಿರುವ ಜೀವಾತ್ಮರಾದ ನಮ್ಮ ಪಾಪಗಳನ್ನೆಲ್ಲ ಹೀರಿ ಪುಣ್ಯಸ್ವರೂಪನಾದ ಭಗವಂತನ ಸಾಮೀಪ್ಯ ದೊರಕಿಸಿಕೊಡಲೆಂದು ಹಾಗೂ ಶಕಟನನ್ನು ಒದ್ದು ಪುಡಿಪುಡಿ ಮಾಡಿದಂತೆ ನಮ್ಮೊಡಲಲ್ಲಿರುವ ಅಜ್ಞಾನ ಅಂಧಕಾರವನ್ನು ಪುಡಿಪುಡಿಯಾಗಿಸಿ ಭಗವಂತನೆಂಬ ಬೆಳಕನ್ನು ತೋರಿಸಿಕೊಡಲೆಂದು ಅವತರಿಸಿದವರೇ ವೆಳ್ಳತ್ತರವು ಅದಾಗಿ ಶ್ವೇತವರ್ಣದ ಆದಿಶೇಷನ ಅಂಶವೇ ಆಚಾರ್ಯ ಶ್ರೀ ರಾಮಾನುಜರು. ಅಂತಹ ಜಗದಾಚಾರ್ಯರ ಪಾದಾಶ್ರಯ ಶ್ರೀಪಾದಗಳನ್ನು ಆಶ್ರಯಿಸಿ ಶ್ರೀಮದ್ ರಾಮಾನುಜ ಚರಣೋ ಶರಣಂ ಪ್ರಪದ್ಯೆ ಶ್ರೀಮತೇ ರಾಮಾನುಜಾಯ ನಮಃ ಎಂದು ಅವರನ್ನು ಆಶ್ರಯಿಸಿ ಅವರಲ್ಲಿ ಶರಣು ಹೊಂದಿದರೆ ಭಗವಂತನ ಸಾಮೀಪ್ಯವನ್ನು ಅವರು ನಮಗೆ ಖಂಡಿತ ದೊರಕಿಸಿಕೊಡುತ್ತಾರೆ ಎಂದು ಹೇಳುತ್ತಾ ಅಸ್ಮದಾಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೇ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತುವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀರ್ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜೀಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.